Ghibli AI ಫೋಟೋ ಜನರೇಟ್ ಮಾಡುವ ಮುನ್ನ ಎಚ್ಚರ, ಸಾರ್ವಜನಿಕರಿಗೆ ಪೊಲೀಸರಿಂದ ಖಡಕ್ ವಾರ್ನಿಂಗ್. ಈಗ ಎಲ್ಲಿ ನೋಡಿದರೂ ಕಾರ್ಟೂನ್ ಇಮೇಜ್ಗಳೇ ಕಾಣುತ್ತವೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಗಿಬ್ಲಿ ದೊಡ್ಡ ಗಲಿಬಿಲಿಯನ್ನೇ ಮಾಡ್ಬಿಟ್ಟಿದೆ. ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಿ ನೋಡಿದರೂ ಗಿಬ್ಲಿ ಆರ್ಟ್ಗಳೇ ಕಣ್ಣಿಗೆ ಬೀಳ್ತವೆ. ಗಿಬ್ಲಿ ಟ್ರೆಂಡ್ ಹೆಚ್ಚಾಗುತ್ತಿದ್ದಂತೆ ಇತ್ತೀಚೆಗಷ್ಟೇ ಸೈಬರ್ ತಜ್ಞರು ಈ ಬಗ್ಗೆ ಎಚ್ಚರಿಕೆ ನೀಡಿದ್ರು. ಇದೀಗ ಈ ಬೆನ್ನಲ್ಲೇ ಪೊಲೀಸರು ಕೂಡ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಎಐನಲ್ಲಿ ರಚಿಸಿದ ಗಿಬ್ಲಿ ಟ್ರೆಂಡ್ ನೋಡಲು ಚಂದ, ಆದರೆ ಎಲ್ಲ ಎಐ ಆಪ್ಗಳು ಗೌಪ್ಯತೆಯನ್ನ ರಕ್ಷಿಸಲ್ಲ. ವೈಯಕ್ತಿಕ ಫೋಟೋಗಳನ್ನ ಅಪ್ಲೋಡ್ ಮಾಡುವ ಮೊದಲು ಯೋಚಿಸಿ ಎಂದು ಪೊಲೀಸರು ಬಳಕೆದಾರರಿಗೆ ಸಂದೇಶ ನೀಡಿದ್ದಾರೆ. ವಿಶ್ವಾಸಾರ್ಹ ಎಐ ಅಪ್ಲಿಕೇಶನ್ ಮಾತ್ರ ಬಳಸಿ ಅಂತ ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದಾರೆ. ಗಿಬ್ಲಿ ಆರ್ಟ್ಗೆ ಖಾಕಿ ವಾರ್ನಿಂಗ್. ವಾಸ್ತವವಾಗಿ ಇದರ ಸುರಕ್ಷತೆ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಿರುವವರು ಇದು ಎಐ ತರಬೇತಿಗಾಗಿ ಸಾವಿರಾರು ವೈಯಕ್ತಿಕ ಫೋಟೋಗಳನ್ನ ಸಂಗ್ರಹಿಸಲು ಮಾಡುತ್ತಿರುವ ಒಂದು ತಂತ್ರವಾಗಿರಬಹುದು ಎಂದು ಹೇಳುತ್ತಿದ್ದಾರೆ. ಈ Ghibli studio style design viral ಆಗಿದೆ. ಹೀಗಾಗಿ ಎಲ್ಲರೂ ಟ್ರೆಂಡ್ ಸೆಟ್ ಮಾಡಲು ತಮ್ಮ ತಮ್ಮ ವೈಯಕ್ತಿಕ ಫೋಟೋಗಳನ್ನು ಹಾಕಿ ಜನರೇಟ್ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಬಳಕೆದಾರರು ತಿಳಿಯದೆಯೇ ಓಪನ್ ಎಐಗೆ ಫೇಸ್ ಡೇಟಾವನ್ನ ನೀಡುತ್ತಿದ್ದಾರೆ ಎಂದು ವಿಮರ್ಶಕರು ಹೇಳಿದ್ದಾರೆ. ಇದು ಅವರ ಗೌಪ್ಯತೆಯನ್ನ ಅಪಾಯಕ್ಕೆ ಸಿಲುಕಿಸಬಹುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಜಿಡಿಪಿಆರ್ ನಿಯಮಗಳ ಪ್ರಕಾರ ಓಪನ್ ಎಐ ಇಂಟರ್ನೆಟ್ನಿಂದ ಫೋಟೋಗಳನ್ನ ಸ್ಕ್ರ್ಯಾಪ್ ಮಾಡಲು ಕಾನೂನುಬದ್ಧ ಆಸಕ್ತಿಯನ್ನ ತಿಳಿಸಬೇಕಾಗುತ್ತೆ. ಇದಕ್ಕೆ ಹೆಚ್ಚುವರಿ ಭದ್ರತಾ ಕ್ರಮಗಳು ಬೇಕಾಗುತ್ತೆ. ಆದರೆ ಬಳಕೆದಾರರು ಸ್ವತಃ ಫೋಟೋಗಳನ್ನ ಅಪ್ಲೋಡ್ ಮಾಡಿದಾಗ ಅವರು ಅನುಮತಿಗಳನ್ನ ಸಹ ಒದಗಿಸ್ತಾರೆ. ಡೇಟಾವನ್ನ ಪ್ರಕ್ರಿಯೆಗೊಳಿಸಲು ಓಪನ್ ಎಐಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನ ನೀಡುತ್ತಿದ್ದಾರೆ.